ಗೊತ್ತಾಗಲಿ ಅಂತ, ಏನಾದ್ರು ಕಾಯಿಲೆಗಳಿದ್ದರೆ ಗೊತ್ತಾಗಲಿ.
It's all towards welfare measures.
See,
ಈಗ ನೀವು ಕಾಯಿಲೆ ಗೊತ್ತಾಗಬೇಕಲ್ಲ ನಮಗೆ, ನೀನು ಆರೋಗ್ಯವಾಗಿದೆಯಾ ಇಲ್ಲವೋ ಅಂತ ಗೊತ್ತಾಗಬೇಕಲ್ಲ.
ಸರ್ಕಾರಕ್ಕೆ ಅದರ ಅವಶ್ಯಕತೆ ಏನಿದೆ ಸರ್? ಬಹಿರಂಗ ಪಡಿಸೋದ್ರಿಂದ ನೆಸೆಸಿಟಿ ಏನಿದೆ?
No, no, no. ನಿನ್ನ ಪರಿಸ್ಥಿತಿ ಸಂಪೂರ್ಣವಾಗಿ ಗೊತ್ತಾಗಬೇಕು, ಸಾಮಾಜಿಕ ಪರಿಸ್ಥಿತಿ ಎಲ್ಲ ಗೊತ್ತಾಗಬೇಕು.
ಸರ್, ಇದು ಪ್ರೊಟೆಕ್ಟೆಡ್ ಇನ್ಫಾರ್ಮೇಷನ್ನು, ಪಬ್ಲಿಕ್ಕಿಗೆ ಯಾರಿಗೂ ಹೋಗೋದಿಲ್ಲ.
ಇಷ್ಟೆಲ್ಲ ಅಡ್ವಾನ್ಸ್ಡ್ ಸಿಸ್ಟಮ್ಗಳ ಪ್ರಕಾರನೇ ನಾಗಮೋಹನ್ ದಾಸ್ ಅವರು ಒಳ ಮೀಸಲಾತಿಗೆ ಸಂಬಂಧಿಸಿದಂಗೆ ಸಮೀಕ್ಷೆ ಮಾಡಿದ್ರು. ಆದರೆ ಗ್ರಾಮಾಂತರ ಪ್ರದೇಶದಲ್ಲಿ ಓಕೆ, ಆಲ್ಮೋಸ್ಟ್ 95+ ಆಗಿದೆ. ಬೆಂಗಳೂರು ವ್ಯಾಪ್ತಿನಲ್ಲಿ ಅವರು 65% ದಾಟಕ್ಕಾಗಲಿಲ್ಲ.
ಈಗ ಈ ಸಮೀಕ್ಷೆಗೆ ಏನಾದರೂ ವಿಶೇಷವಾಗಿ ಏನಾದರೂ ಕ್ರಮಗಳು ಆಗಿದೆಯಾ ಹೇಗೆ?
ಅದಕ್ಕೆ ಮಾಡ್ತಾ ಇದ್ದೀವಲ್ಲ, ನಾಗಮೋಹನ್ ದಾಸು ಒಂದು, ಇನ್ನು ಉಳಿದದು ಕೂಡ ನಮಗೆ ನಿಮ್ಮ ಆಧಾರ್ ಕಾರ್ಡ್ ಇದೆಯಾ ಇಲ್ವಾ ಅಂತಕ್ಕಂಥದ್ದು ಒಂದು ನೋಡ್ತಕ್ಕಂಥದ್ದು. ಆಮೇಲೆ ನಿಮ್ಮನ್ನು ಆಧಾರ್ ಕಾರ್ಡನ್ನು ಲಿಂಕ್ ಮಾಡ್ತಕ್ಕಂಥದ್ದು ಮೊಬೈಲಿಗೆ.
ಮೊಬೈಲ್ ಇಲ್ಲದೇ ಇದ್ದವರಿಗೆ ಬೇರೆ ರೀತಿ ಮಾಡ್ತಕ್ಕಂಥದ್ದು ಕೂಡ ಮಾಡ್ತೀವಿ.
ಸರ್, ಆಧಾರ್ ಕಾರ್ಡು, ಪಡಿತರ ಚೀಟಿ ಅಥವಾ ಯಾವುದು ಏನು RTC number ಅಥವಾ ಈ ರೀತಿ ಏನಾದರೂ ಎಲ್ಲದೂ ಸೇರಿ ಕ್ರಾಸ್ ವೆರಿಫಿಕೇಶನ್ ಮಾಡೋದು ಮಾಡ್ತಾ ಸರ್?
ಹಾಂ.
ಆಧಾರ್ ಕಾರ್ಡು, ಮೊಬೈಲು ಅಥವಾ RTC, ಪಡಿತರ ಚೀಟಿ ಎಲ್ಲ ಲಿಂಕ್ ಮಾಡಿದ್ರೆ ಇದೆಲ್ಲ ವೆರಿಫೈ ಮಾಡೋದು ಈಸಿ ಆಗುತ್ತೆ ಸರ್.
ಇಲ್ಲ, ಇಲ್ಲ, ಆಮೇಲೆ ಇಲ್ಲ ಸರ್. ಅದನ್ನೇನಿಲ್ಲ, ಅದನ್ನೇನಿಲ್ಲ, ಅದನ್ನೇನಿಲ್ಲ.
ಏ, ಒಬ್ಬೊಬ್ಬರು. ಏಯ್ ತಳ, ಇವನು ಕೇಳ್ತಾವನೆ, ಆಮೇಲೆ ಕೂತು ನೀನು. ಹಾಂ, ಆ ಜಾತಿ, ಈ ಜಾತಿ, ಆ ಧರ್ಮ, ಈ ಎಲ್ಲ ಜಾತಿಯವರು ಕೂಡ, ಎಲ್ಲ ಧರ್ಮದವರು ಕೂಡ, ಗೊತ್ತಾಯ್ತಾ? ಅವರು ಹೇಳ್ಬೇಕು, ಮಾಹಿತಿನ ಹೇಳ್ಬೇಕು. ಈಗ ನಿನಗೆ ಕಾರ್ಯಕ್ರಮ ಮಾಡಬೇಕಾದ್ರೆ ಅನ್ಲೆಸ್ you know the
ಅವರ ಪರಿಸ್ಥಿತಿ ಏನಿದೆ ಅಂತಕ್ಕಂಥದ್ದು ಗೊತ್ತಾಗಬೇಕಲ್ಲಪ್ಪ. ಆರ್ಥಿಕ ಪರಿಸ್ಥಿತಿ ಏನಿದೆ, ಸಾಮಾಜಿಕ ಪರಿಸ್ಥಿತಿ.
What is the constitution says? ಎಲ್ರಿಗೂ ಸಮಾನ ಅವಕಾಶಗಳು ಸಿಗಬೇಕಲ್ಲ, ಎಲ್ರಿಗೂ ಈಕ್ವಲ್ ಆಪರ್ಚುನಿಟೀಸ್ ಕೊಡಬೇಕಲ್ಲ.
ಸರ್, ಒಂದ್ ವೇಳೆ 15 ಸಲ ಆಗಿಲ್ಲ ಅಂದ್ರೆ ಟೈಮ್ ಮತ್ತೆ ಎಕ್ಸ್ಟೆಂಡ್ ಮಾಡ್ತೀರಾ ಸರ್?
ಹಾಂ.
ಒಂದ್ ವೇಳೆ 15 ಸಕ್ ಆಗಿಲ್ಲ ಅಂದ್ರೆ ಈಗ 95% ಬಂದಿರುತ್ತೆ, 96% ಬಂದಿರುತ್ತೆ ಅನ್ಕೊಳ್ಳಿ. ಇನ್ನು ಮಿಕ್ಕಿದ್ದು 4% ಕವರ್ ಮಾಡಕ್ಕೆ ಮತ್ತೆ ಟೈಮ್ ಎಕ್ಸ್ಟೆಂಡ್ ಮಾಡ್ತೀರಾ?
ಈಗ 15 ದಿನದಲ್ಲೇ ಎಲ್ಲನೂ ಏನೇನು ಮಾಡಬೇಕು ಅವೆಲ್ಲನೂ ಮಾಡ್ತಾರೆ, ಆಗುತ್ತೆ. ಅದು ಎಲ್ಲ ಸೆನ್ಸಸ್ಗಳು ಕೂಡ ಮಾಡೋದು ಇದನ್ನೇ. ಈಗ ವಿಶೇಷವಾಗಿ ಈ ಸೆನ್ಸಸ್ನ ಯಾಕೆ ಮಾಡ್ತಾ ಇದ್ದೀವಿ ಅಂದರೆ, ನಮಗೆ ಯಾವುದೇ ಇದಾಗಿ ಇರಬಾರ್ದು, ನ್ಯೂನತೆಗಳಿರಬಾರ್ದು. ಆ ನ್ಯೂನತೆಗಳಿರಬಾರ್ದು ಮತ್ತು ಯಾರೂ ಬಿಟ್ಟೋಗ್ಬಾರ್ದು.
ಸರ್, ಈಗ ದಲಿತ್ ಕ್ರಿಶ್ಚಿಯನ್ ಮತ್ತೆ ಬೇರೆ ಇದರಲ್ಲಿ ಡಬಲ್ ಇದು ಮಾಡ್ತಾರೆ ಸರ್. ದಲಿತ್ ಕ್ರಿಶ್ಚಿಯನ್ ಅಂತ ಐಡೆಂಟಿಫೈ, ಸೊ ಅವ್ರನ್ನ ಯಾವ ಗ್ರೂಪ್ ಸೇರಿಸ್ತಾರೆ?
ಯಾರು?
ದಲಿತ್ ಕ್ರಿಶ್ಚಿಯನ್ ಅಂತ ಹೇಳ್ಕೊಂಡು
ಸರ್, ಈಗ ಸರ್, ಕ್ರಿಶ್ಚಿಯನ್ ಕುರುಬ, ಕ್ರಿಶ್ಚಿಯನ್ ದಲಿತ ಈ ತರದ ಎಂಟ್ರಿನೂ ಇದೆ, ಕ್ರಿಶ್ಚಿಯನ್ ಬ್ರಾಹ್ಮಣ ಇದೆ.
ಅವ್ರನ್ನ ಯಾವ
ಇದಕ್ಕೆ ಆಕ್ಷೇಪಣೆಗಳು ಕೂಡ ಬಂದಿದೆ.
ಅದೆಲ್ಲ ಆಯೋಗ ಡಿಸೈಡ್ ಮಾಡುತ್ತೆ.
ಮತಾಂತರ ಆಗಿದ್ದವ್ರನ್ನ ಅದನ್ನ ಯಾವ ಗ್ರೂಪಿಗೆ ಸೇರಿಸ್ತಾರೆ?
ಸರ್ವೆ ಮುಗಿದ ಮೇಲೆ.
ಈಗ
ಅದು ಏನೇನು ಬರ್ಸ್ತಾರೆ ಬರ್ಸ್ಲಿ.
ನೀನು ಏನು ಬರೀತಾರೆ ಬರೀಲಿ, the ಆಯೋಗ commission will take a decision on that.
ಅಲ್ಲ, ಬಟ್ ಅದನ್ನ ಹೇಗೆ ಪರಿಗಣಿಸ್ತಾರೆ ಸರ್?
ಸರ್ವೆ ಮುಗಿದ ಮೇಲೆ.
ಈಗ ಕ್ರಿಶ್ಚಿಯನ್ ಮಾಡಬಾರ್ದು ಅಂತ ಇದೆಯಾ? ಅಲ್ಲ, ಕೇಳಪ್ಪ ಇಲ್ಲಿ. ಕ್ರಿಶ್ಚಿಯನ್ they are also citizens of this country.
No, sir, but under what group will you classify them, sir? As Dalits or as Christians?
ಅದು ಡಿಪೆಂಡಿಂಗ್ ಅಪಾನ್ the ಅವರು ಆಯೋಗದವರು ಇನ್ their ಇದರಲ್ಲಿ ಡಿಸ್ಕ್ರಿಷನ್ನಲ್ಲಿ ಏನು ಮಾಡಬೇಕು ಅನ್ನೋದು ತೀರ್ಮಾನ ಮಾಡ್ತಾರೆ.
ಎಕ್ಸ್ಪರ್ಟ್ಸ್
ಇಲ್ಲ, ಈಗ
ಆ?
ಬರಲಿ, ಬರ್ಸಿದ ಮೇಲೆ ಗೊತ್ತಾಗತ್ತೆ ಸರ್.
ಬರ್ಸ್ಬೇಕಾದ್ರೆ ಈಸಿ ಆಗುತ್ತೆ ಅಂತ.
ಏನು ಬರೆಸ್ಬೇಕಾದ್ರೆ?
ಬರ್ಸಿದ ಮೇಲೆ ಗೊತ್ತಾಗತ್ತೆ.
ಅವ್ರ ಜಾತಿ ಅಂದ್ರೆ ಬದಲಾವಣೆ ಮಾಡ್ಕೊಂಡು ಧರ್ಮ ಬದಲಾವಣೆ ಆಗಿದ್ರೆ
ಸರ್, ಆಯೋಗ ಡಿಸಿಷನ್, ಆಯೋಗ ಡಿಸಿಷನ್ ತಗೋತೈತೆ ಸರ್.
ಈಗ ನೋಡಪ್ಪ,
ಆಯೋಗ ಡಿಸಿಷನ್.
ನೀನು ಕನ್ವರ್ಟ್ ಆಗ್ಬಿಟ್ಟಿದ್ಯಾ ಅಂತ ಇಟ್ಕೊಳ್ಳೋಣ. ನೀನು ಕ್ರಿಶ್ಚಿಯನ್ ಆಗ್ಬಿಟ್ಟಿದೆಯಲ್ಲೋ?
ಕ್ರಿಶ್ಚಿಯಾನಿಟಿ ಮೇಲೆ ನೀನು ಕ್ರಿಶ್ಚಿಯನ್ ಅಂತ ಬರೀ.
ಪಟ್ಟಿನಲ್ಲಿ ಹಾಕಿದ್ದೆ ಕ್ರಿಶ್ಚಿಯನ್ ಕುರುಬ, ಕ್ರಿಶ್ಚಿಯನ್ ಲಿಂಗಾಯತ, ಕ್ರಿಶ್ಚಿಯನ್ ಒಕ್ಕಲಿಗ ಅಂತ OBC
ಅದು ಬಂದ್
ಹಂಗಂತ ಹಂಗ ಬರೆದ್ರೆ ಅವನು ಕ್ರಿಶ್ಚಿಯನ್ ಕುರುಬ ಅಂತ ಬರ್ಕೊಂಡ್ರೆ ಕ್ರಿಶ್ಚಿಯನ್ನೇ ಆಗಿರೋದು ಅವನು, ಕನ್ವರ್ಟೆಡ್ ಕ್ರಿಶ್ಚಿಯನ್.
ಎಂದು ಅನಲೈಸ್ ಮಾಡಿ.